ಹಾಯ್, ಹಲೋ, ಶುಭೋದಯ. ಎಲ್ಲರೂ ಹೇಗಿದ್ದೀರಾ? ನನ್ನ ಚಾನಲ್ ನೋಡ್ತಾ ಇರೋರಿಗೆಲ್ಲ ಧನ್ಯವಾದಗಳು ನನ್ನ ಕಡೆಯಿಂದ. ವಿಡಿಯೋ ನೋಡಿ, ಫ್ರೀ ಇದ್ದಾಗ ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ನಾನು ಇವತ್ತೊಂದು ಸಾಂಬಾರು ತೋರಿಸ್ಕೊಡೋಕೆ ಬರ್ತಾಯಿದ್ದೀನಿ, ಉಳುಸೊಪ್ಪು ಅಂದ್ಬಿಟ್ಟು. ಇದಕ್ಕೆ ಬೇಕಾಗಿರೋದು ದಂಟು, ಮನೆ ಮೆಂತ್ಯ ಮತ್ತು ಪಾಲಕ್, ಮೂರು ಥರ ಸೊಪ್ಪು ತಗೋಬೇಕು. ನಾನು ಹೆಚ್ಚಿಟ್ಟು ತೊಳೆದಿಟ್ಕೊಂಡಿದ್ದೀನಿ. ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕೋಣ ಅಂದ್ಬಿಟ್ಟು ಒಂದು ಕಪ್ಪು ತೊಗರಿಬೇಳೆ ಹಾಕ್ತಾಯಿದ್ದೀನಿ, ಅರ್ಧ ಕಪ್ಪು ಅವರೆಬೇಳೆ ಹಾಕ್ತಾಯಿದ್ದೀನಿ. ಇವೆರಡು ಮಿಕ್ಸ್ ಹಾಕ್ಬೇಕು, ತುಂಬಾ ಟೇಸ್ಟ್ ಇರುತ್ತೆ. ನೆಕ್ಸ್ಟ್ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟು ಒಂದು ಬದನೆಕಾಯಿ ತೊಗೊಂಡಿದ್ದೆ, ಬದನೆಕಾಯಿ ತೊಳೆದ್ಬಿಟ್ಟು ಅದರೊಳಗೆ ಹಾಕ್ತಾಯಿದ್ದೀನಿ. ಬದನೆಕಾಯಿ ಹಾಕೋದ್ರಿಂದ ಇನ್ನೂ ತುಂಬ ಟೇಸ್ಟ್ ಕೊಡುತ್ತೆ. ನೆಕ್ಸ್ಟು ನಾನು ಒಂದು ಟೊಮೆಟೊ ಹಚ್ಕೊಂಡಿದ್ದೀನಿ. ಟೊಮೊಟೊ ಒಂದೇ ಹಾಕ್ಕೋಬೇಕು, ಯಾಕಂದರೆ ಪಾಲಕ್ ಸೊಪ್ಪಿರೋದ್ರಿಂದ ಹುಳಿ ಕೊಡ್ತೈತೆ. ಒಂದು ಏಳರಿಂದ ಎಂಟು ಎಸಳು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ ನಂತರ ತುಂಬಾ ಟೇಸ್ಟಿ ಬರುತ್ತೆ ಸಾಂಬಾರು ಮಾತ್ರ. ನಾನು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ, ಇದಕ್ಕೆ ಇನ್ನೊಂದು ಹೆಸರು ಜೀರಿಗೆ ಮೆಣಸಿನ ಪುಡಿ. ಇದು ಹಾಕಿದ ನಂತರ ಉಪ್ಪು ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕಿದ್ದು ನಂತರ ನಾನು ಹೆಚ್ಚಿಟ್ಟು ತೊಳೆದಿರೋಂಥ ಸೊಪ್ಪು ಹಾಕ್ತಾ ಇಟ್ಟಿದ್ದೀನಿ, ಅದಕ್ಕೆ ಇಡ್ತಾಯಿದ್ದೀನಿ. ಸೊಪ್ಪು ಸಣ್ಣಗೆ ಹಚ್ಕೋಬೇಕು. ಇನ್ನೊಂದು ಹೇಳಬೇಕು ಅಂದರೆ ಮೆಂತ್ಯ ಸೊಪ್ಪು ಹಚ್ಕೋಬೇಡಿ, ಕಹಿ ಬರುತ್ತೆ. ಮೆಂತ್ಯ ಸೊಪ್ಪು ಎಲ್ಲ ಸೊಪ್ಪು ಎಲೆಯಲ್ಲೇ ಬಿಡಿಸ್ಕೊಂಬಿಡ್ಬೇಕು. ನಾನು ಒಂದು ಮಿಳ್ಳೆ ನೀರು ಹಾಕ್ಕೊತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೋದು. ಇದೆಲ್ಲ ಇವಾಗ ಆಗಿದೆ. ಇದು ಕುಕ್ಕರ್ ಕ್ಲೋಸ್ ಮಾಡಿ ಮೂರು ವಿಸಿಲ್ ಕೂಗಿಸ್ಕೊಳೋಣ. ಮೂರು ವಿಸಿಲ್ ಕೂಗಿಸ್ಕೋಬೇಕು ಇದನ್ನು. ನಾನು ಸ್ಟವ್ ಆನ್ ಮಾಡಿ ಕುಕ್ಕರ್ ಇಡ್ತಾಯಿದ್ದೀನಿ. ಈ ಸಾಂಬಾರು ತುಂಬಾ ಟೇಸ್ಟ್ ಇರುತ್ತೆ. ಚಪಾತಿ, ದೋಸೆ ಮತ್ತು ಇಡ್ಲಿ ಎಲ್ಲದಕ್ಕೂ ಬಳಸ್ಕೋಬೋದು. ಮೂರು ವಿಸಿಲ್ ಆಯ್ತಿದು. ನಾನಿವಾಗ ಮೂರು ವಿಸಿಲ್ ಕೂಗಿದ ನಂತರ ಸ್ವಲ್ಪ ವಿಸಿಲ್ ತೆಗೆದು ಕೂಗಿದೆ ಇದು. ಮೂರು ವಿಸಿಲ್ ಆಗಿದ ತಕ್ಷಣವೇ ನಾನು ಕೆಳಗಿಳಿಸಿ ವಿಸಿಲ್ ಓಪನ್ ಮಾಡಬೇಕು. ಇಲ್ಲೆಲ್ಲ ಬೆಂದಿದೆ, ಇವಾಗ ಚೆನ್ನಾಗಿ ಬೆಂದಿದೆ. ನಾನು ಒಂದು ಬೌಲ್ಗೆ ಆ ನೀರು ಮೇಲೆ ನೀರೆಲ್ಲ ಬಗ್ಸ್ಕೊತಾ ಇದ್ದೀನಿ. ಬಗ್ಸ್ಕೊಂಡ ನಂತರ ನೋಡಿ ಈ ಥರ ಬಗ್ಸ್ಕೊಬಿಡ್ಬೇಕು. ನೀರೆಲ್ಲ ಸಪ್ಪು ನೀರು ಬ ಅಂಥದ್ದು ಸಪ್ಪು ನೀರೆಲ್ಲ ಬಗ್ಸ್ಕೊಬಿಟ್ಟು ತಳದಲ್ಲಿ ಬೇಳೆ ನಿಲ್ಲಿ ನಿಂತಿರುತ್ತೆ. ನಾನು ಯಾವಾಗ್ಲೂ ಆ ಬೇಳೆನ ಎರಡು ಸ್ಪೂನ್ ತೆಗೆದಿಡ್ತೀನಿ, ಏಕೆಂದರೆ ನಾನು ಒಟ್ಟಿಗೆ ಮಸ್ತು ಬಿಟ್ಟರೆ ಮಂದ ಬರುತ್ತೆ ಸಾಂಬಾರು, ನಾನು ಮುದ್ದೆಗೂ ಅನ್ನಕ್ಕೆ ಕಲಿಯಲ್ಲ ಅಂದ್ಬಿಟ್ಟು ನಾನು ಎರಡು ಸ್ಪೂನ್ ಬೇಳೆ ತೆಗೆದು ಹೊರ್ಗಿಟ್ಟಿದ್ದೀನಿ. ಹೊರ್ಗಿಟ್ಟು ನಂತರ ಇದನ್ನು ನಾವು ಮಸ್ಕೊಬೇಕು. ಮಸಿಯ ಮಂತಲ್ಲಾಗಲಿ ನಾನು ಇದರಲ್ಲಿ ಮಸ್ಕೊತಾ ಇದ್ದೀನಿ. ನುಣ್ಣಗೆ ಮಸ್ಕೊಂಬಿಡ್ಬೇಕು. ಚೆನ್ನಾಗಿ ಬೆಂದಿದೆ ಎಲ್ಲ. ಮೆಣಸಿನ್ಕಾಯಿ, ಈರುಳ್ಳಿ ಆಗ್ಬೋದು, ಬೆಳ್ಳುಳ್ಳಿ ಆಗ್ಬೋದು, ಎಲ್ಲ ಚೆನ್ನಾಗಿ ಬೆಂದು ಒಂದೇ ಹದವಾಗಿ ಬೆಂದಿರೋದು ಬೆಂದಿದೆ. ಇದೆಲ್ಲ ಆಯಿತು. ಇದು ನಾನು ಮಸ್ದ ನಂತರ ನಾವು ತೆಗೆದಿಟ್ಟಿರ್ತೀವಲ್ಲ ಸೊಪ್ಪು ನೀರು, ಅದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಳ್ಳೋಣ. ನಾನು ಹಾಕ್ತಾಯಿದ್ದೀನಿ ನೋಡಿ, ಸೊಪ್ಪು ನೀರು ಹಾಕ್ತಾಯಿದ್ದೀನಿ. ಸೊಪ್ಪು ನೀರು ಅದ್ರ ತಳದಲ್ಲಿ ಬೇಳೆನೂ ತೆಗೆದಿದ್ದೆ, ಅದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಯಾಕಂದರೆ ಸಾಂಬಾರು ತುಂಬಾ ನುಣ್ಣಗಾಗ್ಬಿಡುತ್ತೆ ಬೇಳೆ ಇಲ್ದಿದ್ದರೆ, ಗಂಧ ಇದ್ದಂಗಿರುತ್ತೆ, ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡೋದು, ಒಂದು ಬಾಣಲಿ ಇಟ್ಕೊಂಡೆ ಒಗ್ಗರಣೆಗೆ. ಒಗ್ಗರಣೆಗೆ ಒಂದು ಬಾಣಲಿ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಅಡುಗೆ ಎಣ್ಣೆ. ಅಡುಗೆ ಎಣ್ಣೆ ಹಾಕ್ಕೊಂಡ ನಂತರ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಚಿಟ್ಲಿದ ನಂತರ ನಾನು ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಕರಿಬೇವು ಹಾಕೋಣ. ಅದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಸ್ವಲ್ಪ ಫ್ರೈ ಆಗಿದ ಫ್ರೈ ಫ್ರೈ ಆಗ್ತಾಯಿದೆ ಇದು. ನಂತರ ನಾನು ಅದಾಗಿರೋದನ್ನು ಈ ಸಾಂಬಾರೊಳಗೆ ಹಾಕ್ಕೊಳ್ಳೋಣ, ಮಸ್ತಿರೋದು ಅದೆಲ್ಲ ಸಾಂಬಾರಿಗೆ. ಇದು ಬಂದು ಒಂದು ಐದು ನಿಮಿಷ ಕುದಿಬೇಕು. ಸಾಂಬಾರು ಯಾವತ್ತೇ ಆಗಲಿ ತುಂಬ ಕುದ್ದಷ್ಟು ತುಂಬ ಟೇಸ್ಟಿ ಬರುತ್ತೆ. ಇದನ್ನು ಮಾರನೇ ದಿನ ತಿನ್ನಲಿಕ್ಕೂ ತುಂಬಾ ಟೇಸ್ಟಿ ಇರುತ್ತೆ. ಚಪಾತಿ, ಇಡ್ಲಿ ಆಗಿರ್ಬೋದು, ದೋಸೆ ಆಗಿರ್ಬೋದು, ರೊಟ್ಟಿಗೆ ಇನ್ನೂ ಚೆನ್ನಾಗಿರುತ್ತೆ. ಸಾಂಬಾರು ಕುದೀತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಸಾಂಬಾರು ಮಾತ್ರ. ಇದ್ರ ಜೊತೆಗೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಅದ್ರ ಮಜಾನೇ ಬೇರೆ. ಸಾಂಬಾರು ಕುದೀತಾ ಇದೆ. ನನಗಂತೂ ನಮ್ಮ ಮನೆಗೆ ತುಂಬ ಇಷ್ಟ ಸಾಂಬಾರು. ಅವಾಗವಾಗ ಸೊಪ್ಪಿನ ಸಾಂಬಾರು ಮಾಡ್ತೀವಿ. ನೆಕ್ಸ್ಟ್ ನಾನು ಎರಡು ಗ್ಲಾಸು ನೀರಿಟ್ಟು ಎರಡು ಮುದ್ದೆಗೆ ಆಗೋವಷ್ಟು ನೀರಿಟ್ಟಿದ್ದೀನಿ. ಒಂದು ಸ್ಪೂನಲ್ಲಿ ಒಂದು ಸ್ಪೂನ್ ರಾಗಿ ಹಿಟ್ಟನ್ನು ಕಲಸ್ಬಿಟ್ಟು ನಾನು ಹುಯ್ತಾ ಇದ್ದೀನಿ. ಇದು ಸುಲಭವಾಗಿ ಮಾಡುವ ಮುದ್ದೆ ಇದು. ಯಾವ ಗಂಟು ಆಗಲ್ಲ, ಮೆತುಗೂ ಬರಲ್ಲ ಮುದ್ದೆ. ಇದು ಇದು ಕುದಿಬೇಕು. ಕುದ್ದಿದ ನಂತರ ನಾನು ಒಂದು ಬೌಲು ಹಸಿಟ್ಟು ಹಾಕ್ಕೊಳೋಣ. ಒಂದು ಬೌಲ್ ತೊಗೊತಾ ಇದ್ದೀನಿ. ನಿಮಗೆ ತೆಳು ಬೇಕೋ ಗಟ್ಟಿ ಬೇಕೋ ನೀವು ನೋಡಿಕೊಂಡು ಹಸಿಟ್ಟು ಹಾಕ್ಕೋಬೋದು. ರಾಗಿ ಹಿಟ್ಟು ರಾಗಿ ಹಿಟ್ಟು ಹಾಕಿದ ನಂತರ ಅದು ಚೆನ್ನಾಗಿ ಕುದಿಬೇಕು. ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಕುದ್ದಿದ ನಂತರ ನೋಡಿ, ಇದು ಕುದೀತಾ ಇದೆ. ನಾನಿವಾಗ ಸ್ಪೂನಲ್ಲೇ ನಾನು ಮುದ್ದೆ ತೊಳಸ್ಕೊಂಡೆ. ಮುದ್ದೆ ಕೋಲು ಇಲ್ದಿದ್ದವರು ಮತ್ತು ಬ್ಯಾಚಿಲವರು ತುಂಬ ಈಸಿ ಒಳಗೆ ಮಾಡ್ಕೋಬೋದು ಈ ಮುದ್ದೆನ. ನಮ್ಮನೆಗೆ ಇದೇ ಥರ ನಾನು ಮಾಡೋದು. ಮುದ್ದೆ ಎಲ್ಲ ಚೆನ್ನಾಗಿ ಬರುತ್ತೆ, ಗಂಟಾಗಲ್ಲ, ತಳ ಹಿಡಿಯಲ್ಲ ಪಾತ್ರೆ. ಏನು ಸಿಲ್ವರಲ್ಲಿ ಮಾಡಿದ್ರೆ ಇನ್ನೂ ತುಂಬ ಇದು ಒಳ್ಳೆಯದು. ನೋಡಿ, ಆ ಥರ ಕೈಗೆ ಅಂಟ್ಕೋಬಾರ್ದು. ಅಂಟ್ಕೋದ ನಂತರ ನೋಡಿ, ಬಾಣಲಿ ಒಳಗೆ ಉಳ್ದಿರಲ್ಲ ಮುದ್ದೆ, ಅದು ಆ ಥರ ಚೆನ್ನಾಗಿ ಬರುತ್ತೆ ಮುದ್ದೆ ಮಾತ್ರ. ನಾನು ಎರಡು ಮುದ್ದೆಗೆ ಆಗೋವಷ್ಟು ಅಷ್ಟೇ ಮಾತು ಮಾಡ್ಕೊಂಡಿರೋದು. ನಿಮ್ಮ ಮನೆಗೂ ಅಷ್ಟೇ ಟ್ರೈ ಮಾಡಿ, ಮಾಡ್ದಿದ್ದವರೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಮುದ್ದೆ ಮಾತ್ರ. ಸ್ವಲ್ಪ ತುಪ್ಪ ಕೈಗೆ ಹಚ್ಕೊಂಡು ಮುದ್ದೆ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಎರಡು ಮುದ್ದೆ ಮಾಡ್ತಾಯಿದ್ದೀನಿ. ಸೊಪ್ಪಿನ ಸಾರು ಮಾತ್ರ ನೀವು ವಾರಕ್ಕೆ ಒಂದು ಎರಡು ಬಾರಿ ಎರಡು ಮೂರು ಬಾರಿ ತಿನ್ನಿ, ತುಂಬ ಹೆಲ್ತ್ಗೆ ಒಳ್ಳೆಯದು. ನಮ್ಮನೆಗಂತೂ ಎರಡರಿಂದ ಮೂರು ಬಾರಿ ಸೊಪ್ಪಿಂದು ಉಳ್ಸೊಪ್ಪು ಮತ್ತು ಬಸ್ಸಾರು ಮಾಡ್ತೀನಿ, ಬೇರೆ ಥರ ಸೊಪ್ಪು ತಂದು. ಇದು ಉಳ್ಸೊಪ್ಪು ಮಾಡಿದರೆ ತುಂಬ ಟೇಸ್ಟ್ ಇದು. ಈ ಸಬ್ಬಾಕ್ಷಿ ಸೊಪ್ಪು ಅದ್ರಾಗ ಬಸ್ಸಾರು ಮಾಡಿದ್ರೆ ಇನ್ನೂ ಒಳ್ಳೆಯದು ಹೆಲ್ತ್ಗೆ. ಮುದ್ದೆ ಎಲ್ಲ ಆಯಿತು, ಮುದ್ದೆ ಎಲ್ಲ ಆಗಿದೆ ಇದು. ಇವಾಗ ಸಾಂಬಾರು ಆಯಿತು. ನೆಕ್ಸ್ಟ್ ನಾನು ನಮ್ಮ ಮನೆಯವರು ಊಟಕ್ಕೆ ಬಂದರು, ತಟ್ಟೆಗೆ ಮುದ್ದೆ ಇಟ್ಟೆ. ನೀವು ಊಟ ಮಾಡಿ ಬನ್ನಿ, ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಟ್ರೈ ಮಾಡಿ, ನಿಮ್ಮ ಮನೇಲಿ ಯಾವ ಥರ ಮಾಡ್ತೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮ್ಮ ಮನೇಲಿ ಈ ಥರ ನಮ್ಮೂರ ಕಡೆ ಮಾಡ್ತಾರೆ. ನನ್ನ ವಿಡಿಯೋ ನೋಡೋದಕ್ಕೆ ನೋಡೋರಿಗೆಲ್ಲರಿಗೂ ಧನ್ಯವಾದಗಳು. ಇನ್ನೂ ಹೆಚ್ಚಿನಾಗಿ ವಿಡಿಯೋ ಕೊಡ್ತಾಯಿರ್ತೀನಿ, ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ತುಪ್ಪ ಸಾಂಬಾರು ಮುದ್ದೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ನನ್ನ ವಿಡಿಯೋ ನೋಡೋ ನೋಡೋರಿಗೆಲ್ಲ thanks.